ಇನ್ನು honnavara ಪಟ್ಟಣದ ಬಾಂದಿಹಳ್ಳದಲ್ಲಿರುವ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ಸ್ವಾತಂತ್ರ್ಯೋತ್ಸವ ಆಚರಣೆ ಮತ್ತು ರಕ್ಷಾಬಂಧನ ಹಾಗೂ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಹುಬ್ಬಳ್ಳಿಯ ಈಶ್ವರಿ ವಿಶ್ವವಿದ್ಯಾಲಯದ ಬ್ರಹ್ಮಕುಮಾರಿ ನಿರ್ಮಲಾಜಿ ಅವರು ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ತಮ್ಮ ಪ್ರವಚನವನ್ನ ನೀಡಿದರು. ಸಂಕಟ ಬಂದಾಗ ವೆಂಕಟರಮಣ ಎನ್ನುವಂತೆ ನಾವು ಕಷ್ಟ ಬಂದಾಗ ಮಾತ್ರ ದೇವರನ್ನ ಬೇಡಿಕೊಳ್ಳುತ್ತೇವೆ. ನಿತ್ಯವೂ ದೇವರ ನಾಮಸ್ಮರಣೆ ಮಾಡಬೇಕು. ಇಂದು ನಾವ್ಯಾಕೆ ಹಬ್ಬಗಳನ್ನು ಆಚರಿಸುತ್ತೇವೆ ಎಂದು ನಮಗೆ ತಿಳಿದಿಲ್ಲ. ಹಬ್ಬಗಳಲ್ಲಿ ರಕ್ಷಾಬಂಧನ ಬಹಳ ವಿಶೇಷ, ವಿಚಿತ್ರವಾದುದು. ಇಲ್ಲಿ ಬಂಧನ ಇದ್ದವರು ಇಷ್ಟಪಟ್ಟು ಪ್ರೀತಿಯಿಂದ ರಕ್ಷೆ ಕಟ್ಟಿಕೊಳ್ಳುತ್ತೇವೆ. ಈ ಬಂಧನ ಎಂದರೆ ಅಲೌಕಿಕ ಬಂಧನ, ಈಶ್ವರೀಯ ಬಂಧನ, ಪಾರಮಾರ್ಥಿಕ ಬಂಧನ, ಧರ್ಮದ ಬಂಧನವಾಗಿದೆ ಎಂದು ಹೇಳಿದರು.
ಆತ್ಮದಲ್ಲಿ ಸದ್ಗುಣಗಳನ್ನು ತುಂಬಿಕೊಳ್ಳಿ. Purity is the mother of peace and prosperity. ಸುಖ ಶಾಂತಿ ಮತ್ತೆ ನಮ್ಮಲ್ಲಿ ನೆಲೆಸಬೇಕು ಎಂದರೆ ಪವಿತ್ರತಾ ಶಕ್ತಿ ಬೇಕು. ಆ ಪವಿತ್ರ ಸಾಗರ ಪರಮಾತ್ಮನ ನೆನಪು ಮತ್ತೆ ಮತ್ತೆ ಬೇಕು. ನಮ್ಮ ರಕ್ಷಕ ಯಾರು, ಶಿಕ್ಷಕ ಯಾರು? ಯಾವ ಮನುಷ್ಯರು ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಪರಶಿವ, ಪರಮೇಶ್ವರ, ಪರಬ್ರಹ್ಮ, ಆ ಭಗವಂತ ಒಬ್ಬನೇ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇದೆ. ಅಬು ಪರ್ವತದಿಂದಲೂ ಸಹ ನಮಗೆ ವಿಶೇಷವಾಗಿ ಇಡೀ ವಿಶ್ವದಲ್ಲಿ 140 ದೇಶಗಳಲ್ಲಿ ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯ ಸೇವೆ ಮಾಡ್ತಾ ಇದೆ. 1936ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿ 87 ವರ್ಷಗಳಿಂದ ಈಶ್ವರೀಯ ವಿಶ್ವವಿದ್ಯಾಲಯ ಯಾವುದೇ ಜಾತಿ, ಮತ, ಬಡವ, ಬಲ್ಲಿದರೆಂಬ ಭೇದವಿಲ್ಲದೆ ಸರ್ವರಿಗೂ ಉಚಿತವಾಗಿ ಈ ಜ್ಞಾನದ ಶಿಕ್ಷಣ, ಯೋಗದ ಶಿಕ್ಷಣ, ಆತ್ಮಜ್ಞಾನ, ಪರಮಾತ್ಮನ ಜ್ಞಾನ, ಕರ್ಮ ಕರ್ಮಗಳ ಫಲಾಫಲಗಳ ಜ್ಞಾನ, ಆದಿ ಮಧ್ಯ ಅಂತ್ಯದ ಜ್ಞಾನ, ಈ ಸೃಷ್ಟಿಯ ಆದಿ ಯಾವಾಗ, ಅಂತ್ಯ ಯಾವಾಗ, ಎಲ್ಲ ಜ್ಞಾನವನ್ನು ಈಶ್ವರೀಯ ವಿಶ್ವವಿದ್ಯಾಲಯ 87 ವರ್ಷಗಳಿಂದ ಎಲ್ಲೆಲ್ಲೂ ಸಹ ತಿಳಿಸ್ಕೊಡ್ತಾ ಇದೆ. ಎಲ್ಲೂ ಇರಲಿ, ಜಗತ್ತಿನ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ವಿಶ್ವಶಾಂತಿ ಆಗಲಿ, ಆ ಪರಮಾತ್ಮನ ರಕ್ಷಣೆ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಮಂಗಳವಾಗಲಿ ಎಂದು ಶುಭ ಹಾರೈಸುತ್ತಾ ನಾವೀಗ ರಾಖಿಯನ್ನು ಕಟ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು. May you be holy, may you be a Rajyogi, ಪವಿತ್ರರಾಗಿ ರಾಜಯೋಗಿ ಆಗಿ ಎನ್ನುವ ಶುಭ ಸಂದೇಶ ಸ್ವೀಕಾರ ಮಾಡೋಣ. ಓಂ ಶಾಂತಿ, ಓಂ ಶಾಂತಿ.
ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಹಿರಿಯ ಪತ್ರಕರ್ತರು ಹಾಗೂ ನುಡಿಸಿರಿ ವಾಹಿನಿಯ ಗೌರವ ಸಲಹೆಗಾರರಾದ ಜಿಯು ಭಟ್ಟರು ಮಾತನಾಡಿ, ಈಶ್ವರಿ ವಿದ್ಯಾಲಯದ ಸಹೋದರಿಯರು, ಮಾತೆಯರು ಆಧ್ಯಾತ್ಮಿಕತೆಗಾಗಿ ತಮ್ಮ ಜೀವನವನ್ನ ಮುಡಿಪಿಟ್ಟಿದ್ದಾರೆ. ಸಾಂಸಾರಿಕ ಬಂಧನಕ್ಕೆ ಒಳಗಾಗದೆ 141 ದೇಶಗಳಲ್ಲಿ ಸಮಾಜಕ್ಕೆ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡುವ ಬ್ರಹ್ಮಕುಮಾರಿ ಮಾತೆಯರ ಸೇವೆ ಅಭಿನಂದನಾರ್ಹ ಎಂದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹೇಳಿದಂತೆ 40 ಕೋಟಿ ಜನರ ಹೋರಾಟದಿಂದ ಸ್ವಾತಂತ್ರ್ಯ ಬಂತು. ಈಗ ನಾವು 140 ಕೋಟಿ ಜನ ದೇಶ ಕಟ್ಟಬೇಕಿದೆ ಎಂದು ಹೇಳಿದರು.
ವಂದಿಸ್ತಾ ಅವರ ಮುಖಾಂತರವಾಗಿ ಈ ದೇಶವನ್ನು ಆಧ್ಯಾತ್ಮಿಕವಾಗಿ ಕಟ್ಟೋದಕ್ಕೆ ತಮ್ಮ ಬದುಕನ್ನು ಸಮರ್ಪಿಸಿಕೊಂಡಿರ್ತಕ್ಕಂತಹ ಸಾವಿರಾರು ಸಹೋದರಿಯರು, ಭಗಿನಿಯರು, ಅಕ್ಕಂದಿರು ಅವರನ್ನು ನೆನೆಸ್ತಾ ಅವರಿಗೆಲ್ಲ ಕೃತಜ್ಞತೆಯನ್ನು ಅರ್ಪಿಸ್ತಾ ನಾನು ಎರಡು ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಿರ್ಮಲಕ್ಕ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂದರೆ ನಮಗೆ ಉಷಕ್ಕನ್ನು ಕೊಟ್ಟೆ ಬಗ್ಗೆ. ಉಷಕ್ಕಾಲ ಬಂದದ್ದು ಅವರು ಬಂದ ಮೇಲೆ ತುಂಬ ಚಂದ ತರಬೇತಿ ಕೊಟ್ಟು ಈ ಹೊನ್ನಾವರದಲ್ಲಿ ಆಧ್ಯಾತ್ಮಿಕ ಬೆಳಕು ಬೀರೋದಕ್ಕೆ ಉಷಕ್ನವರನ್ನ ನೀವು ಕಳಿಸ್ಕೊಟ್ಟಿದ್ದೀರಿ. ಉಷಾಕಾಲ ಕಣ್ಣಿಗೆ ಕಾಣೋದಿಲ್ಲ, ಬೆಳಕು ಮಾತ್ರ ಬರುತ್ತೆ ಮೊದಲೇ, ಆಮೇಲೆ ಸೂರ್ಯ ಮೇಲೆ ಬಂದ್ಮೇಲೆ ಕಾಣುತ್ತೆ. ಉಷಕ್ಕ ಬಂದ್ಮೇಲೆ ಇಷ್ಟು ದೊಡ್ಡ ಕಣ್ಣಿಗೆ ಕಾಣ್ತಕ್ಕಂಥ ಕೋಟಿಗಟ್ಟಲೆ ರೂಪಾಯಿಯ ಭವ್ಯ ಕಟ್ಟಡವನ್ನು ಕಟ್ಟಿದ್ರು. ನಂಗೆ ತುಂಬಾ ಅನಿಸ್ತಾ ಇತ್ತು, ಯಾಕೆ ಹೆಣ್ಮಕ್ಳು ಇಷ್ಟೆಲ್ಲ ಒದ್ದಾಡ್ತಾರೆ, ಕಷ್ಟಪಡ್ತಾರೆ. ಆಂಧ್ರದವರು ಕನ್ನಡ ಕೂಡ ನಾನು ಕೇಳಿದೆ, ಕನ್ನಡ ಕೂಡ ಸರಿ ಬರೋದಿಲ್ಲ ಅಂತ ಕಾಲದಲ್ಲಿ ಕೂಡ ಅವರು ಕೂಡ ತಮ್ಮ ಬದುಕನ್ನ ಸಮರ್ಪಿಸಿಕೊಳ್ಳುವ ಮುಖಾಂತರವಾಗಿ ಹೊನ್ನಾವರದಲ್ಲಿ ಆಧ್ಯಾತ್ಮಿಕ ಬೆಳಕನ್ನು ಬೀರ್ತಾ ಇದ್ದಾರೆ. ಆದ್ರಿಂದ ನಿರ್ಮಲಕ್ಕ ಅವರೇ, ಇಂಥವ್ರನ್ನ ಎಷ್ಟು ಜನ ಕಳಿಸ್ಕೊಟ್ರು ನಾವು ಸ್ವೀಕಾರ ಮಾಡ್ತೇವೆ. ನಮಗೆ ಮಾರ್ಗದರ್ಶನ ಬೇಕಾಗಿದೆ. ತುಂಬಾ ಸಲ ಪತ್ರಕರ್ತರ ಪರವಾಗಿ ಹೇಳೋದು, ಪತ್ರಕರ್ತರನ್ನ ಕರೀತಾ ಇರ್ತಾರೆ. ಉಷಕ್ಕ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ಅಬು ಪರ್ವತ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾರೆ. ಹುಬ್ಳಿ ಬರಲೇಬೇಕು ಅನ್ನೋದು ಅಕ್ಕ ಒತ್ತಾಯ ಖಂಡಿತ ಮಾಡ್ತಾ ಇದ್ದಾರೆ. ಬಹುಶಃ ಈ ವರ್ಷನೂ ನೀವು ಪತ್ರಕರ್ತ ಸ್ನೇಹಿತರು ಎಲ್ಲ ಒಟ್ಟಾಗಿ ಹೋಗದಿದ್ರೆ ಅವ್ರು ವೆಹಿಕಲ್ ತಂದು ನಿಲ್ಸ್ಕೊಂಡು ತುಂಬಿಕೊಂಡು ಹೋಗಿ ಯಾರು ತೋರಿಸ್ತಾರೆ. ಗೀತಾ ಭವನ ಅಷ್ಟು ಅದ್ಭುತವಾಗಿದೆ, ಸುಂದರವಾಗಿದೆ. ನಿರ್ಮಲಕ್ಕ ಅವರ ಸಾಮರ್ಥ್ಯ ಎಷ್ಟು ಅನ್ನುವಂಥದ್ದು ಅನ್ನುವನ್ನ ತೋರಿಸೋ ರೀತಿಯಲ್ಲಿ ಆಗಿದೆ. ನಾನು ಆಧ್ಯಾತ್ಮದ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಎಲ್ಲ ಕೂಡ ಅಕ್ಕ ಅವರು ಮಾತಾಡಿದ್ದಾರೆ.
ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಮಾತೆಯರು, ಸಹೋದರಿಯರು ರಕ್ಷಾಬಂಧನದ ಮೂಲಕ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಿದರು. Nagaraju Naik, Nudisiri news, Honnavara.